Naanuhindu.
ನಮಸ್ಕಾರ ಸ್ನೇಹಿತರೆ, ನಾನೊಂದು ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶತ್ರುನಾಶಕರಂ ಸ್ತೋತ್ರಂ ಜ್ಞಾನವಿಜ್ಞಾನದಾಯಕಂ ಸರ್ವಪಾಪಂಶಯಮ್ಯತೆ dattatreya ನಮೋಸ್ತುತೆ. ಅಧ್ಯಾಯ 46. ಶ್ರೀ ಗಣೇಶಾಯ ನಮಃ. ಒಂದು ದಿನ ಹಿಪ್ಪರಗಿ ಎಂಬ ಗ್ರಾಮದ ಭಕ್ತರು ಸದ್ಗುರುನಾಥನನ್ನ ತಮ್ಮ ಊರಿಗೆ ಆಮಂತ್ರಣ ಕೊಟ್ಟು ಕರೆದುಕೊಂಡು ಹೋಗಲಿಕ್ಕೆ ಬರ್ತಾರೆ. ಅಲ್ಲಿ ಶ್ರೀಗುರುವನ್ನು ದೊಡ್ಡ ಸಮಾರಾಧನೆಯಿಂದ ಪೂಜನೆ ಮಾಡ್ತಾರೆ. ಆ ಊರಲ್ಲಿ ಕಲ್ಲೇಶ್ವರ ಎಂಬ ದೇವಾಲಯ ಇತ್ತು. ನರಕೇಸರಿ ಎಂಬುವನು ಲಿಂಗ ಪೂಜೆಯನ್ನು ಬಹುಭಕ್ತಿಯಿಂದ ಮಾಡ್ತಾ ಇರ್ತಾನೆ. ಆತ ದಿನಾಲೂ ಹೊಸ ಹೊಸ ಪದ್ಯಗಳನ್ನು ರಚಿಸಿ ಕಲ್ಲೇಶ್ವರನಿಗೆ ಅರ್ಪಣೆ ಮಾಡ್ತಾ ಇರ್ತಾನೆ. ಭಕ್ತರು ಆತನ ಹತ್ತಿರ ಹೋಗಿ, ನೀನು ಪ್ರಸಿದ್ಧ ಕವಿಯಾಗಿರುತ್ತೀಯ, ನಮ್ಮ ಗುರುವಿಗೆ ಕವಿತೆಗಳ ಮೇಲೆ ಬಹು ಪ್ರೀತಿ ಇರುತ್ತದೆ, ಕಾರಣ ಶ್ರೀ ಗುರುವಿನ ಸ್ತುತಿ ಪರವಾದ ಪದ್ಯಗಳನ್ನು ಕೂಡ ರಚಿಸು ಅಂತ ಪ್ರಾರ್ಥನೆ ಮಾಡ್ಕೋತಾರೆ. ಆಗ ಆತ, ನಾನು ಕಲ್ಲೇಶ್ವರನಿಗೆ ನನ್ನ ನಾಲಿಗೆಯನ್ನು ಅರ್ಪಣೆ ಮಾಡಿದ್ದೀನಿ, ಕಲ್ಲೇಶ್ವರನ ಹೊರತಾಗಿ ಉಳಿದ ಸುರರನ್ನು ನರರನ್ನು ಸ್ತುತಿ ಮಾಡಲಾರೆ ಅಂತ ಸ್ಪಷ್ಟವಾಗಿ ನುಡಿತಾನೆ. ಆ ಹೊತ್ತು ಆತನು ದೇವಪೂಜೆಗೆ ಹೋದಾಗ ಆತನು ದೇವಾಲಯದಲ್ಲಿಯೇ ನಿದ್ರೆ ಹೋಗ್ಬಿಡ್ತಾನೆ. ಆಗ ಆತನ ಸ್ವಪ್ನದಲ್ಲಿ ಶ್ರೀಗುರು ಇಷ್ಟಲಿಂಗದ ಮೇಲೆ ಕುಳಿತಂತೆಯೂ ತಾನು ಅವರನ್ನೇ ಪೂಜೆ ಮಾಡುವಂತೆಯೂ ಕನಸು ಕಾಣ್ತಾನೆ. ಶ್ರೀಗುರು ಆತನಿಗೆ, ನಿನಗೆ ಮನುಷ್ಯರ ಮೇಲೆ ಭಕ್ತಿ ಇಲ್ಲ ಅಂತ ಹೇಳಿದ್ದೆ, ಹೀಗಿದ್ದು ನಮ್ಮನ್ನೇಕೆ ಪೂಜೆ ಮಾಡ್ತಾ ಇದೀಯಾ ಅಂತ ಕೇಳಿದಂತಾಗತ್ತೆ. ಆಗ ಆತ ಎಚ್ಚೆತ್ತು ಆಶ್ಚರ್ಯಚಕಿತನಾಗ್ತಾನೆ. ಕೂಡಲೇ ತನ್ನ ಮನಸ್ಸಿನಲ್ಲಿ ಶ್ರೀ ನರಸಿಂಹ ಸರಸ್ವತಿಯ ಮುನಿಯು ತ್ರೈಮೂರ್ತಿ ಅವತಾರ, ನಾನು ಆತನ ವಾಕ್ಯ ನಿರಾಕರಿಸಿ ಅಪರಾಧ ಮಾಡದೆ, ಆತನ ದರ್ಶನವನ್ನು ತೆಗೆದುಕೊಂಡು ಪುನೀತನಾಗಬೇಕು ಅಂತ ನಿಶ್ಚಯ ಮಾಡಿಕೊಂಡು ಗುರುಗಳ ಹತ್ತಿರ ಬಂದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾನೆ. ಹೇಳ್ತಾನೆ, ಹೇ ಗುರುವೇ, ಕೃಪೆ ಮಾಡಿ ನನ್ನ ಅಜ್ಞಾನವನ್ನು ನಾಶ ಮಾಡು. ನಾನು ನಿನ್ನ ಸ್ವರೂಪವನ್ನು ತಿಳಿಯಲಾರೆ. ನೀನು ಪ್ರತ್ಯಕ್ಷ ಪರಮೇಶ್ವರನೇ ಆಗಿರುವಿ, ಕಲ್ಲೇಶ್ವರನೇ ನೀನಾಗಿರುವಿ. ನಿನ್ನ ಚರಣಕಮಲಗಳಲ್ಲಿ ನನ್ನ ಮನಸ್ಸು ಸ್ಥಿರವಾಯಿತು. ಈ ವಿಶ್ವಕ್ಕೆ ನೀನೇ ಆಧಾರ. ಪೂರ್ವದಲ್ಲಿ ಸಮಸ್ತ ಋಷಿಗಳು ಬಹುದಿನಗಳ ತಪಸ್ಸನ್ನು ಆಚರಿಸಿದರೂ ಕೂಡ ಅವರಿಗೂ ಕೂಡ ನಿನ್ನ ದರ್ಶನವು ಆಗಲಿಲ್ಲ. ಆದರೆ ನಾನು ಏನೂ ಮಾಡದೆ ನೀನು ನನಗೆ ದರ್ಶನವನ್ನು ಕೊಟ್ಟಿದೀಯ. ನಾನೇ ಭಾಗ್ಯವಂತ, ನನ್ನನ್ನು ನಿನ್ನ ಶಿಷ್ಯವರ್ಗದಲ್ಲಿ ಸೇರಿಸಿಕೊಳ್ಳಬೇಕು ಅಂತ ಕೈ ಮುಗಿತಾನೆ. ಆಗ ಶ್ರೀ ಗುರು, ದಿನಾಲೂ ನೀನು ನಮ್ಮ ನಿಂದೆಯನ್ನು ಮಾಡ್ತಾ ಇದ್ದೀಯ, ಹೀಗಿದ್ದು ನಮ್ಮ ವಿಷಯದಲ್ಲಿ ನಿನ್ನಲ್ಲಿ ಭಕ್ತಿ ಹೇಗೆ ಉತ್ಪನ್ನವಾಯಿತು ಅಂತ ಕೇಳ್ತಾರೆ. ಆಗ ಆತ ಹೇಳ್ತಾನೆ, ಗುರುಗಳೇ, ಈ ಹೊತ್ತು ಲಿಂಗಸ್ಥಾನದಲ್ಲಿ ನಿಮ್ಮನ್ನೇ ಪ್ರತ್ಯಕ್ಷವಾಗಿ ಕಂಡೆ. ನಾನು ಈವರೆಗೂ ಅಜ್ಞಾನಾಂಧಕಾರದಲ್ಲಿದ್ದೆ.
ಆದರೆ ನಿಮ್ಮಿಂದ ನನ್ನಲ್ಲಿ ಮತಿಪ್ರಕಾಶವಾಗಿದೆ ಅಂತ ನುಡಿತಾನೆ. ಶ್ರೀ ಗುರು, ಕಲ್ಲೇಶ್ವರನು ನಮಗೆ ಶ್ರೇಷ್ಠನಾಗಿರುವನು, ನೀನು ದಿನಾಲೂ ಆತನ ಪೂಜೆಯನ್ನು ಮಾಡು, ನಾವು ಇಲ್ಲಿಯೇ ಇರ್ತೇವೆ ಅಂತ ಹೇಳ್ತಾರೆ. ಆಗ ಆತನು, ನಾನು ಪ್ರತ್ಯಕ್ಷ ನಿಮ್ಮನ್ನು ಬಿಟ್ಟು ಕಲ್ಲೇಶ್ವರನನ್ನು ಏತಕ್ಕೆ ಪೂಜಿಸಲಿ? ನೀನೇ ಕಲ್ಲೇಶ್ವರನು, ನಾನು ನಿನ್ನ ಚರಣಗಳನ್ನು ಬಿಟ್ಟಿರಲಾರೆ ಅಂತ ಕೇಳ್ಕೊತಾನೆ. ಶ್ರೀ ಗುರುವಿನ ಹತ್ತಿರ ಬಂದು ಸೇವೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಆತ ಅಸಂಖ್ಯ ಪದ್ಯಗಳನ್ನು ಕೂಡ ರಚಿಸ್ತಾನೆ. ಆತನ ಕೀರ್ತನೆಗಳು ಗುರುಕೀರ್ತಿಯನ್ನು ಬಿತ್ತರಿಸುತ್ತವೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ 46ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.